Hi friends, welcome back to my channel. So ಇವತ್ತು ನಾನು ನನ್ನ ಎರಡು ದಿವಸದ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಸಂಜೆ ಆಗಿತ್ತು ಟೈಮು. ಸೊ ಸಂಜೆ ಅಷ್ಟೊತ್ತಿಗೆ ನಾನು ನಾಲ್ಕು ಗಂಟೆ ಆಗಿತ್ತು. ಇಡ್ಲಿಗೆ ಮತ್ತು ದೋಸೆಗೆ ಅಂತ ರುಬ್ಬಕ್ಕೆ ನೆನೆಸೇ ನೆನೆಸ್ಬಿಟ್ರೆ ಕರೆಕ್ಟಾಗಿ ರುಬ್ಬಿ ಎತ್ತಿಟ್ಬಿಡ್ಬೇಕು, ಇಲ್ಲಾಂದರೆ ಹುಳಿ ಬರಲ್ಲ ಅಲ್ವಾ. ಸೊ ನಾನು ದೋಸೆಗೆ ನೆನೆಸಿದ್ದೆ. ಸೊ ಈ ಹುಳಿ ಬರಬೇಕು ಅಂತ ಸ್ವಲ್ಪ ಬೇಗನೆ ರುಬ್ಬಿಟ್ಟು ನಾನು ಎಲ್ಲನೂ ನೀಟಾಗಿ ಉಪ್ಪೆಲ್ಲ ಹಾಕಿ ಕಲಸಿ ಎತ್ತಿಟ್ಟಿದ್ದಾಯಿತು. ಸೊ ಮೇಯ್ನಾಗಿ ನಾವು ಈ ಮಳೆ ಟೈಮಲ್ಲಿ ಒಂದು ಸ್ವಲ್ಪ ಬೇಗ ಮೂರುವರೆ ನಾಲ್ಕು ಗಂಟೆಗೆಲ್ಲನೂ ಹಿಟ್ಟು ರುಬ್ಬಿಟ್ಕೊಂಡ್ರೆ ಖಂಡಿತವಾಗ್ಲೂ ಅದು ಬೆಸ್ಟಾಗಿ ಬೆಳಗ್ಗೆಗೆ ಹುಳಿ ಬಂದಿರುತ್ತೆ. ಸೊ ಸಂಜೆ ಅಷ್ಟೊತ್ತಿಗೆ ಮಳೆ ಬರ್ತಾಯಿತ್ತು, ಮಕ್ಕಳು ಇನ್ನೇನು ಸ್ಕೂಲಿಂದ ಬರೋ ಸಮಯ. ಸೊ ಅಷ್ಟೊತ್ತಿಗೆ ಒಂಚೂರು ಈವ್ನಿಂಗ್ದು ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಿದ್ದೀನಿ. ಹಾಗೆಯೇ ಬಳೆದು ವ್ಲಾಗ್ ಹಾಕಿದ್ದೀನಿ ನೋಡಿ, ನೋಡಿಲ್ಲ ಅಂತಂದರೆ ಡಿಸೈನ್ ಮತ್ತು ಅದರದ್ದು ರೇಟ್ ಎಷ್ಟಾಯಿತು, ಎಷ್ಟು ಗ್ರಾಮ್ ಇದೆ, ಏನಿಷ್ಟು ದಿಢೀರಂತ ತೊಗೊಂಡಿದ್ದು ಅನ್ನೋದ್ರ ಬಗ್ಗೆ ಮತ್ತು ಎಲ್ಲಿ ತಗೊಂಡೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವೀಡಿಯೋ ಬಂದು ನಾನು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ತುಂಬ ಜನ ಮತ್ತೆ ರಿಪೀಟೆಡಾಗೆ ಕೇಳ್ತಿದ್ರಿ, ಸೊ ಅದಕ್ಕೋಸ್ಕರ ಎಕ್ಸ್ಟ್ರಾ ಆಗಿ ಹೇಳ್ತಿದ್ದೀನಿ ಅಷ್ಟೇ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕೈಗೆ ಹಾಕ್ಕೊಂಡಾಗ. ಒಂದೆರಡು ದಿವಸ ಆದರೂ ಹಾಕ್ಕೊಂಡು ಎತ್ತಿಡು, ಯಾವಾಗ್ಲೂ ಬಿಚ್ಚಿಡ್ತೀಯ, ತಂದುಕೊಟ್ಟಿದ್ದು ಏನಕ್ಕೆ ಅಂತ ನಮ್ಮ ಮನೆಯವ್ರು ನನ್ಗೆ ಗದರ್ತಿದ್ರು. ಸರಿ ಅದಕ್ಕೆ ಅಂತಲೇ ಹಾಕ್ಕೊಂಡೆ. ಮಳೆ ಬರೋವಾಗ ವಾತಾವರಣ ಅಷ್ಟೇ ಚೆನ್ನಾಗಿತ್ತು, ನನಗಂತೂ ಪೀಸ್ಫುಲ್ಲಾಗಿ ಅನಿಸ್ತಿತ್ತು. ಯಾಕಂದರೆ ಎಲ್ಲ ಕೆಲಸ ಆಗಿತ್ತು, ಅಡುಗೆ ಕೆಲಸ ಎಲ್ಲನೂ. ಇನ್ನೇನು ಮನೆ ಲೈಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಎಲ್ಲ ನೀಟಾಗಿ ಇದ್ದಿದ್ದು ಮನೆಯೇ. ಸಂಜೆ ಅಷ್ಟೊತ್ತಿಗೆ ಮನೆಯೆಲ್ಲ ಕಸ ಗುಡಿಸ್ಬಿಟ್ಟು ಮಕ್ಕಳು ಬರೋ ಅಷ್ಟೊತ್ತಿಗೆ ಫ್ರೆಶ್ ಆಗಿ ಅವ್ರಿಗೆ ಓದಿಸೋದು ಬರ್ಸೋದು ಅದ್ರ ಕಡೆ ಗಮನ ಕೊಟ್ಟರೆ ಸಾಕು. ಸೊ ಅದಕ್ಕೇ ಆರಾಮಾಗಿ ಒಂದು ಸ್ವಲ್ಪ ನನಗೆ ಅಂತ ಒಂದು ಹಾಫ್ ಆನ್ ಅವರು ಸಂಜೆಯಲ್ಲಿ ತೊಗೊಂಡ್ಬಿಡ್ತೀನಿ. ಈಗ ನಾಲ್ಕು ಗಂಟೆಯಿಂದ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಅಷ್ಟೊತ್ತಿಗೆ ಹುಡುಗರು ಬರ್ತಾರೆ. ಅಷ್ಟೊತ್ತಿಗೆ ಒಂಚೂರು ಕಾಫಿ ತೊಗೊಳ್ಳೋದು, ಇಲ್ಲ ಮನೇಲಿ ಏನಾದರೂ ಕೆಲಸಗಳಿತ್ತು ಅಂದರೆ ನಿಧಾನಕ್ಕೆ, ಆದಷ್ಟು ಎಷ್ಟು ನಿಧಾನ ಆಗುತ್ತೋ ಅಷ್ಟು ನಿಧಾನಕ್ಕೆ ಮಾಡೋವಾಗ ಅದು ಪೀಸ್ಫುಲ್ಲಾಗಿ ಅಂತ ಫೀಲ್ ಆಗುತ್ತೆ. ಸೊ ಬೆಳಗ್ಗೆನೇ ನಮಗೆ ವರ್ಕ್ ಬ್ರಿಸ್ಕಾಗಿರ್ತೀವಿ, ಬೆಳಗ್ಗೆನೇ ಮಕ್ಕಳಿಗೆ ಸ್ಕೂಲಿಗೆ ರೆಡಿ ಮಾಡೋದು, ಅವ್ರಿಗೆ ಟಿಫನು, ಮನೆಯವ್ರಿಗೆ ಟಿಫನು, ಮತ್ತು ಮಧ್ಯಾಹ್ನಕ್ಕೆ ಅಡುಗೆ, ಪಾತ್ರೆ ತೊಳೆಯೋದು, ಅಡುಗೆ ಮತ್ತು ಅಡುಗೆ ಮಾಡಿದ್ನೆಲ್ಲ ಕ್ಲೀನ್ ಮಾಡಿ ಒಂದು ಕಡೆ ಎತ್ತಿಟ್ಟು ಕಿಚನ್ ಕ್ಲೀನ್ ಮಾಡೋದು, ನೆಕ್ಸ್ಟು ಬಟ್ಟೆಗಳು ವಾಶ್ ಮಾಡೋದು, ಈ ರೀತಿಯೇ ಹೋಗ್ಬಿಡತ್ತೆ. ಸಂಜೆ ಅಷ್ಟೊತ್ತಿಗಂತೂ ಇನ್ನೇನಿದು ಸ್ವಲ್ಪ ಕೆಲಸ ತಾನೇ, ಐದು ನಿಮಿಷ ಕೆಲಸನ ಹತ್ತು ನಿಮಿಷ ನಿಧಾನಕ್ಕೆ ಮಾಡಿಕೊಂಡು ನಮಗೆ ಅಂತ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಅವತ್ತಿನ ಡೇ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಅನಿಸುತ್ತೆ ನಮಗೆ ಅಂತ ನಾವು ಫೀಲ್ ಮಾಡ್ದಂಗೆ ಅನಿಸುತ್ತೆ. ಸೊ ಹಾಗೆಯೇ ಬಟ್ಟೆ ಮಡಿಸ್ತಾ ಮಡಿಸ್ತಾ ಸಿಕ್ಕಾಪಟ್ಟೆ ಮೋಡ ಕವಿದ್ಬಿಡ್ತು. ಬೆಳಕು ಎಷ್ಟು ಬೆಳಕಿತ್ತು ಅಷ್ಟು ಬೆಳಕು ಕಡಿಮೆ ಆಗೋಯ್ತು. ಸೊ ಬ್ರೈಟಾಗಿದ್ದಿದ್ದು ವಾತಾವರಣ ಬಂದು ಫುಲ್ ಡಲ್ ಆಗೋದಕ್ಕೆ ಶುರು ಆಯಿತು. ನನಗೆ ಈ ರೀತಿ ವಾತಾವರಣ ಇತ್ತು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ನನ್ನ ಮಕ್ಕಳು ಟೀಪಾಯ್ ಮೇಲೆಲ್ಲ ಬುಕ್ಸು ಅದು ಇದು ಎಲ್ಲ ತುಂಬಿಟ್ಟು ಹೋಗಿದ್ರು, ಹೋಮ್ ವರ್ಕ್ಸ್ದೆಲ್ಲನೂ. ಸರಿ ಅವರೇ ಬಂದೆಲ್ಲ ಎತ್ತಿಟ್ಕೊಳ್ಳಿ ಎಲ್ಲಿ ಬೇಕೋ ಅವರು ಬ್ಯಾಗಲ್ಲಿ ಅಂತ ಹೇಳ್ಬಿಟ್ಟು ನಾನು ಅದನ್ನ ಕಡೆ ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಫಸ್ಟಾಗಿ ಬಟ್ಟೆಗಳನ್ನೆಲ್ಲ ಮಡಚಿ ಯೂನಿಫಾರ್ಮ್ಸ್ ಇಡೋ ಕಡೆ ಯೂನಿಫಾರ್ಮ್ಸ್ ಆ್ಯಂಡ್ ನೆಕ್ಸ್ಟು ನಮ್ಮ ಡ್ರೆಸ್ಸಸ್ ಇಡೋ ಕಡೆ ಡ್ರೆಸ್ಸು ಅದನ್ನೆಲ್ಲ ಎತ್ತಿಡಬೇಕು. ಮಕ್ಕಳು ಸಾಕ್ಸಸ್ ಯಾವುದು ಮಿಸ್ ಆಗಬಾರ್ದು, ಅದಕ್ಕೆ ಅಂತಲೇ ಆರ್ಗನೈಸರ್ ಇಟ್ಟಿದ್ದೀನಿ, ಅದರಲ್ಲಿ ಎತ್ತಿಟ್ಕೋಬೇಕು. ಅಷ್ಟೊತ್ತಿಗೆ ಸೊಳ್ಳೆಗಳು ಗುಯ್ಯನ ಸೌಂಡ್ ಕೇಳಿಸ್ತು. ಈ ಬೆಳಗ್ಗೆ ಕಚ್ಚೋ ಸೊಳ್ಳೆಯಲ್ಲೇ ಫೀವರ್ಸು ಈಗ ಬರ್ತಾ ಇರೋ ವೈರಲ್ ಫೀವರ್ಸ್ ಹರಡುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆದಷ್ಟು ಈ ರೀತಿ ಬ್ಯಾಟ್ಸನ್ನು ತೆಗೆದು ಮನೇಲಿ ಇಟ್ಕೊಳ್ಳಿ. ಯಾವಾಗಲೂ ಗುಡ್ ನೈಟ್ಸ್ ಅಂಥವು ಇಂಥವು ಹಾಕೋಕ್ಕಾಗಲ್ಲ ಅಲ್ವಾ. ಸೊ ನಾನಿದು ಬಂದು ನಮ್ಮೂರಲ್ಲಿ ಲೋಕಲ್ ಶಾಪಲ್ಲೇ ತೊಗೊಂಡು ಬಂದೆ. ಟೂ ಏಯ್ಟಿ ಕೊಟ್ಟೆ ನಾನು, ತ್ರೀ ಫಿಫ್ಟಿ ಸಮಥಿಂಗ್ ಹೇಳಿದ್ರು, ನಾನು ಟೂ ಏಯ್ಟಿ ಕೊಟ್ಟೆ. ಒಂಥರ ಒಂದು ಸತಿ ಚಾರ್ಜ್ ಹಾಕಿಬಿಟ್ರೆ ವೀಕ್ಲಿ ನಮಗೆ ಫುಲ್ಲಾಗೇ ವರ್ಕ್ ಆಗುತ್ತೆ. ಈವ್ನಿಂಗ್ ಒಂದೆರಡು ಸತಿ ಯೂಸ್ ಮಾಡ್ತೀನಿ. ಬೆಳಗ್ಗೆ ಕೂತಿದ್ದಾಗ ಎಲ್ಲಾದರೂ ಕಚ್ ಕಚ್ಚೋದಕ್ಕೆ ಸೌಂಡ್ ಕೇಳಿಸ್ತು ಅಂದರೆ ಟಕ್ಕಂತ ಹೊಡೆದಾಕ್ಬಿಡ್ತೀನಿ. ಸರಿ ಆಯಿತು, ಬಿಸಿಯಾಗಿ ಒಂದು ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಫಿ ಮಾಡ್ಕೋತಾ ಇದ್ದೀನಿ. ಹಿಟ್ಟು ಏಕೆ ಯಾಕೆ ಅದೇ ಥರ ಮುಚ್ಚದಿರ ಇಟ್ಟಿದ್ದೀನಿ ಅಂತಂದರೆ, ಸ್ವಲ್ಪ ಮಿಕ್ಸಿಯಲ್ಲಿ ನಾವು ರುಬ್ಕೊಳ್ಳೋವಾಗ ಒಂದು ಸ್ವಲ್ಪ ಬೆಚ್ಚಗಾಗ್ಬಿಡುತ್ತೆ ಹಿಟ್ಟು. ಸೊ ಅದರಲ್ಲೇ ಮುಚ್ಚೋದು ಬೇಡ ಅಂತ ಹೇಳಿ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಪ್ಲೇಟ್ ಮುಚ್ಕೊಳ್ಳೋಣ ಅಂತ. ಸೊ ಸೊಪ್ಪಿನ ಸಾಂಬಾರು ಮತ್ತು ರೈಸು ಎಲ್ಲ ಮಾಡಿದ್ದೆ. ಅಡುಗೆ ಕೆಲಸ ಏನೂ ಇರಲಿಲ್ಲ ನನಗೆ. ಸಂಜೆ ಅಷ್ಟೊತ್ತಿಗೆ ಒಂದು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ರೆ ಏನೋ ಒಂಥರ ಫುಲ್ ಫೀಲ್ ಅನಿಸುತ್ತೆ ಅಲ್ವಾ. ಎಷ್ಟು ಜನ ಇದನ್ನು ಫೀಲ್ ಮಾಡಿರ್ತೀರಾ. ಸೊ ಮತ್ತು ಹಾಗೆಯೇ ನಮ್ಮ ಮನೆಯವ್ರ ಬರ್ತ್ಡೇ ಬೇರೆ ಬರ್ತಾ ಇದೆ ಬುಧವಾರ. ಹಾಗಾಗಿ ನಾನು ಬಂದು ಏನು ಮಾಡೋಣ, ಏನು ತೊಗೊಂಡು ಬರೋಣ ಅನ್ನೋ ಥರ ಪ್ಲ್ಯಾನಲ್ಲಿತ್ತು. ಸೊ ಅವರು ಯಾವುದೇ ಕಾರಣಕ್ಕೂ ಕೇಕ್ ಕಟ್ ಮಾಡಿಸ್ಕೊಳ್ಳೋದು, ಆ ರೀತಿ ಗಿಫ್ಟು ಆ ಥರ ಏನೂ ಎದುರು ನೋಡಲ್ಲ. ಅವ್ರಿಗೆ ನಾನು ಇಲ್ಲಿವರೆಗೂ ಮದುವೆ ಆಗಿ ಇಷ್ಟು ವರ್ಷದಲ್ಲಿ ಪ್ರತಿ ಸತಿ ಬರ್ತ್ಡೇಗೂ ಕೂಡ ನಾನೇ ಡ್ರೆಸ್ ಕೊಡ್ಸೋದು ಅವ್ರಿಗೆ. ಸೊ ಅದಕ್ಕೆ ಡ್ರೆಸ್ ತಂದು ಇಟ್ಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. ಜ್ವೆಲ್ಸು ಮತ್ತು ಬೇರೆ ಥರ ಏನಾದರೂ ಪ್ಲ್ಯಾನ್ ಮಾಡ್ಬೋದು, ಬಟ್ ನಾನೇನು ಈ ಸಲ ಆ ಥರ ಕಾಸ್ಟ್ಲಿ ಲೆಕ್ಕಕ್ಕೆ ಹೋಗಲಿಲ್ಲ. ಜಸ್ಟ್ ಡ್ರೆಸ್ ಮಾತ್ರ ತೊಗೊಳ್ಳೋಣ ಅಂತ ಹೇಳಿ ಸುಮ್ಮನಾಗಿದ್ದೆ. ಸರಿ, ಇನ್ನೊಂದು ಎರಡು ಮೂರು ದಿನ ಇದೆ ನೋಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾಗಿದ್ದಿದ್ದು. ಸೊ ಈ ವಿಡಿಯೋ ಬಂದು ನಾನು ಮಂಡೇ ತೆಗಿತಾ ಇರೋದು. ಮಂಡೇ ಆ್ಯಂಡ್ ನೆಕ್ಸ್ಟು ನಾನು ವೆಡ್ನೆಸ್ಡೇ ತೆಗೆದಿರೋ ಎಲ್ಲ ವೀಡಿಯೋನೂ ಇದರಲ್ಲಿ ಸೇರಿಸಿದ್ದೀನಿ. ಹಾಗೆಯೇ ಕಾಫಿ ಕುಡಿತಾ ತಣ್ಣಗೆ ಗಾಳಿಯಲ್ಲಿ ನಿಂತ್ಕೊಂಡು ಆ ಮಳೆನ ನೋಡೋದೇ ತುಂಬ ಖುಷಿ ಅಲ್ವಾ. ಎಷ್ಟೊಂದು ಸಮಾಧಾನ ಅನಿಸುತ್ತೆ. ಒಂಥರ ಸ್ಟ್ರೆಸ್ಫುಲ್ ಲೈಫೆಲ್ಲ ನಮಗೊಂದು ರೀತಿ ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತಾ ಇರುತ್ತೆ. ಸೊ ನಿಧಾನವಾಗಿ ಕಾಫಿ ಕುಡಿತಾ ಅದನ್ನು ನಿಧಾನವಾಗಿ ಫೀಲ್ ಮಾಡ್ತಾ ನಾವೇನಾದರೂ ಮ ನೈಟ್ ಮಾಡಬೇಕಾಗಿರೋ ಕೆಲಸಗಳ ಬಗ್ಗೆ ಯೋಚನೆ ಮಾಡಿಕೊಂಡು ಆರಾಮಾಗಿದ್ದರೆ ಅಷ್ಟೇ ಸಾಕು. ಯಾಕಂದರೆ ನಮಗೂ ಎಷ್ಟೋ ಸ್ಟ್ರೆಸ್ ನಾವು ಲೈಫಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀವಲ್ವ, ನಮಗೆ ಅಂತ ಒಂದು ಹಾಫ್ ಆನ್ ಅವರ್ ಇರೋದ್ರಲ್ಲಿ ತಪ್ಪೇನಿಲ್ಲ. ಸೊ ನಾನು ಬಂದು ಹಾಗೆಯೇ ಏನಾದರೂ ವೀಡಿಯೋ ನೋಡೋಣ ಅಂತ ಸ್ಕ್ರಾಲ್ ಮಾಡ್ತಿದ್ದೆ. ಸೊ ಮೊಬೈಲ್ ನೋಡಿ ನೋಡಿ ಬೋರ್ ಅನಿಸುತ್ತೆ ಒಂದೊಂದ್ಸಲಿ. ಕೆಲವು ಟೈಮಲ್ಲಿ ನಾನು ವೀಡಿಯೋಗೆ ಗ್ಯಾದರ್ ಮಾಡ್ಕೊಳ್ತೀನಿ, ಕೆಲವು ಟೈಮಲ್ಲಿ ಯಾರಿಗಾದರೂ ಅಂದರೆ ಕಮೆಂಟ್ಸ್ ಮಾಡಿರೋರಿಗೆ ಒಂದು ಹತ್ತು ಕಮೆಂಟ್ಸ್ಗಾದರೂ ರಿಪ್ಲೈ ಮಾಡ್ತೀನಿ. ನನಗೆ ಗೊತ್ತಿರೋ ಒಂದು ವಿಷಯವನ್ನು ರಿಪ್ಲೈ ಮಾಡ್ತಿರ್ತೀನಿ. ಸೊ ಒಟ್ಟಿಗೆ ಎರಡು ಎರಡೆರಡು ಕೆಲಸಗಳನ್ನ ಎರಡೆರಡು ಮೊಬೈಲ್ ಇಟ್ಕೊಂಡು ಒಂದೊಂದ್ಸಲಿ ಮಾಡ್ತೀನಿ ನಾನು. ಯಾಕಂದರೆ ಲಾಗಿನ್ ಆಗಿರ್ತೀನಲ್ವ, ಸೊ ಯೂಟ್ಯೂಬ್ ಚಾನಲ್ಸ್ ಎರಡು ಮೂರು ಮೊಬೈಲಲ್ಲಿ ಇರತ್ತೆ. ಸೊ ಅದರಲ್ಲಿ ಲಾಗಿನ್ ಆಗಿರೋದ್ರಿಂದ ನಾನು ಎರಡೆರಡು ಕೆಲಸ ಒಟ್ಟೊಟ್ಟಿಗೆ ಮಾಡ್ಕೋತಿರ್ತೀನಿ.
ಇದು ಬಂದು ಬುಧವಾರದ ವ್ಲಾಗು. ಬುಧವಾರ ಬೆಳಗ್ಗೆ ನಮ್ಮ ಮನೆಯವ್ರಿಗೆ ಎದ್ದಿದ ತಕ್ಷಣ ವಿಶ್ ಮಾಡಿಬಿಟ್ಟು ಫಸ್ಟು ವಿಶ್ ಮಾಡಿ ದೇವ್ರ ಮುಖ ನೋಡಿ ಕ ನಮಸ್ಕಾರ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು ನೆಕ್ಸ್ಟು ಬೆಳಗ್ಗೆ ಮಕ್ಕಳಿಗೆ ಚಿತ್ರಾನ್ನ ಮಾಡಿ ಸ್ಕೂಲಿಗೆ ಕಳಿಸಿ, ಹಾಗೆಯೇ ಅವ್ರಿಗೆ ಟೆಸ್ಟ್ಗೆ ಪ್ರಿಪೇರ್ ಮಾಡಿಸ್ತಿದ್ದೆ. ಟೆಸ್ಟು ಅವ್ರಿಗೆ ಇನ್ನೇನು ಸ್ಯಾಟರ್ಡೇಯಿಂದ ಇದೆ. ಸೊ ಹಾಗಾಗಿ ಅವ್ರಿಗೆ ಟೆಸ್ಟ್ ಪ್ರಿಪೇರ್ ಮಾಡಬೇಕು, ಜೊತೆಗೆ ನಮ್ಮ ಮನೆಯವ್ರಿಗೆ ಏನು ಫೇವ್ರೇಟೋ ಅದು ಮಾಡಬೇಕು ಅಂತಲೇ ಬೆಳಗ್ಗೆ ಚಿತ್ರಾನ್ನ ಮಾಡಿಟ್ಬಿಟ್ಟು ನೆಕ್ಸ್ಟ್ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಎಂಟೂವರೆ ಹಿಂದಲೇ ಹಾಗೇ ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟೆ ಕಡುಬು ಮಾಡೋಣ ಅಂತ. ಕಡುಬಿಗೆ ನಾನು ಹಸೆ ಕಡಲೆ ಬೀಜ ಮತ್ತು ಒಣಕೊಬ್ಬರಿ ಚೆನ್ನಾಗಿ ರುಬ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಘಮ ಘಮ ಅಂತಿತ್ತು. ಅದ್ರ ಜೊತೆಗೆ ಒಂದು ಎರಡು ಏಲ್ ಏಲಕ್ಕಿ ರುಬ್ಬಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಅಂದರೆ ಕಡಲೆ ಬೀಜ ಹುರ್ಕೊಂಡಿದ್ರಲ್ಲೇ ನಮ್ಮ ಮನೆಯವರು ಕಡಲೆ ಬೀಜದ ಸಿಪ್ಪೆ ಎಲ್ಲ ನೀಟಾಗಿ ಮನೆ ಮೇಲೆ ಕ್ಲೀನ್ ಮಾಡಿಬಿಟ್ಟು ತಂದು ಕೊಟ್ಟಿದ್ರು. ಸೊ ಅದನ್ನು ಹಾಕಿ ನೀಟಾಗಿ ಗ್ರೈಂಡ್ ಮಾಡಿಬಿಟ್ಟು ಈಗ ಬಂದು ನಾನು ಕಡುಬಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲದ ಬೆಲ್ಲ ಹಾಕ್ಬೋದು. ಬೆಲ್ಲದಲ್ಲಿ ಕೆಲವೊಂದು ಟೈಮ್ ಕಸ, ಕೆಲವೊಂದು ಟೈಮಲ್ಲಿ ಮಣ್ಣು ಕೂಡ ಸಿಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಅವಾಯ್ಡ್ ಮಾಡಿಬಿಟ್ಟು ನಾಟಿ ಸಕ್ಕರೆನೇ ಹಾಕ್ಕೋತಾ ಇದ್ದೀನಿ. ಪರವಾಗಿಲ್ಲ, ನಾನು ಜಗ್ಗರಿ ಪೌಡ್ರ್ ಇಟ್ಕೊಂಡಿಲ್ಲ. ಸೊ ನಾಟಿ ಸಕ್ಕರೆನೇ ಹಾಕ್ಕೋತಾ ಇದ್ದೀನಿ. ಸ್ವೀಟ್ ನೋಡಿ ನೋಡಿ ಬೆರೆಸ್ಕೋತಾ ಇದ್ದೀನಿ, ಜಾಸ್ತಿ ಆಗಿಬಿಡುತ್ತೆ ಸ್ವೀಟು. ನಾವು ಜಾಸ್ತಿ ಸ್ವೀಟ್ಸ್ ಬಂದು ಅವಾಯ್ಡ್ ಮಾಡ್ತಾ ಇದ್ದೀವಿ ಈ ನಡುವೆ. ಹಾಗಾಗಿ ಜಸ್ಟ್ ಸಿಂಪಲ್ಲಾಗಿ ಟೇಸ್ಟ್ ನೋಡಿ ನೋಡಿ ನಾನು ಹಾಕ್ಕೊಂಡೆ. ಇನ್ನೊಂಚೂರು ಮಿಕ್ಸ್ ಮಾಡಿದ್ರೆ ಸರಿ ಇರುತ್ತೆ ಅಂತ ಹೇಳಿ. ಹಾಗೆಯೇ ಹಿಟ್ಟು ಕೂಡ ಕಲಸಿಟ್ಟಾಯಿತು. ಬಿಸಿ ನೀರಿಟ್ಟು ಬಿಸಿ ನೀರು ನೀರು ಬಿಸಿಯಾಗಿ ಕುದಿಯೋ ಸ್ಟೇಜಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿ ಅದ್ರ ಜೊತೆಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟು, ಶುದ್ಧವಾದಂತಹ ನಾನು ಅಂಗಡಿ ಹಿಟ್ಟು ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ಬರುತ್ತಲ್ಲ ಅದರದ್ದು ಅಕ್ಕಿ ಹಿಟ್ಟೆ ಹಾಕ್ಕೊಂಡೆ. ಈ ಸಲ ನಾನು ಅಕ್ಕಿ ಹಿಟ್ಟು ಮಾಡ್ಕೊಂಡಿರಲಿಲ್ಲ ಮನೇಲಿ. ಸೊ ಅಕ್ಕಿ ಹಿಟ್ಟನ್ನ ಹಾಕಿ ನೀಟಾಗಿ ಮುದ್ದೆ ಥರ ಕಲಸಿಟ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಇಡ್ಲಿ ತಪ್ಪಲೆಯಲ್ಲಿ ಹಾಕಿ ಬೇಯಿಸುವಂಥ ಕಡುಬು ಇಷ್ಟ ಆಗಲ್ಲ. ಅವ್ರಿಗೇನಿದ್ರು ಒಂದು ಎರಡರಿಂದ ಮೂರು ಸತಿ ಹಬೆ ಕಟ್ಬಿಟ್ಟು ಆಮೇಲೆ ಚೆನ್ನಾಗಿ ಆ ಹಿಟ್ಟಿಂದ ಮಾಡುವಂಥ ಕಡುಬನ್ನು ಅವ್ರ ಫೇವ್ರೆಟ್ ಅವ್ರಿಗೆ. ಸೊ ನನಗೆ ಬಂದು ನನಗೆ ಮಕ್ಕಳಿಗೆ ಮತ್ತು ನಮ್ಮ ಅಮ್ಮನಿಗೆಲ್ಲನೂ ಒಂಚೂರು ನಾನು ಹಬೆಯಲ್ಲಿ ಬೇಯಿಸ್ಕೊಂಡಿದ್ದೆ ಸಪ್ರೇಟಾಗಿ, ಅಂದರೆ ಕಡುಬು ಕಟ್ಟಿದ ಮೇಲೆ. ಇವಾಗ ನೋಡಿ ಹೂರ್ಣ ರೆಡಿ ಆಯಿತು. ಚೆನ್ನಾಗಿ ಸ್ವಲ್ಪ ಸಾಫ್ಟಾಗಿ, ಜಾಸ್ತಿ ತರ್ತರಿ ಬೇಡ ಅಂತ. ಇನ್ನೇನು ಇದಕ್ಕೆ ಬಂದು ನಾನು ಎಳ್ಳು ಮತ್ತು ಗಸಗಸೆ ಆ್ಯಂಡ್ ನೆಕ್ಸ್ಟು ಏಲಕ್ಕಿ, ಒಣ ಕೊಬ್ಬರಿ, ಹಸೆ ಕಡಲೆ ಬೀಜ, ಕಡಲೆ ಪಪ್ಪು ಹಾಕಲ್ಲ, ಹಸೆ ಕಡಲೆ ಬೀಜ ಮತ್ತು ಇದನ್ನೆಲ್ಲ ಹಾಕಿ ನೀಟಾಗಿ ಬೆಲ್ಲದ ಪುಡಿ ಇಲ್ಲ ಅಂತಂದರೆ ನಾಟಿ ಸಕ್ಕರೆ ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಕಪ್ಪು ಎಳ್ಳು ನಾನು ಯೂಸ್ ಮಾಡಲ್ಲ. ಸೊ ಹಾಗಾಗಿ ನಾನು ಮಾಡುವಂಥ ಹೂರ್ಣ ಗೋಲ್ಡನ್ ಕಲರಲ್ಲೇ ಇರುತ್ತೆ. ಕಡುಬು ಕೂಡ ತಿನ್ನುವಾಗ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸುಮಾರು ಸತಿ ಕಡುಬಿನ ವಿಡಿಯೋ ಹಾಕಿದ್ದೆ ನಾನು, ಬಟ್ ಈ ಸಲ ಜಾಸ್ತಿ ನಾನು ಕರೆಕ್ಟಾಗಿ ಏನೂ ತೋರಿಸ್ಲಿಲ್ಲ, ಸಿಂಪಲಾಗಿ ತೋರಿಸ್ತಿದ್ದೀನಿ. ಮುದ್ದೆ ನಾವು ಹೇಗೆ ಕಟ್ತೀವಿ ನಾರ್ಮಲ್ ರಾಗಿ ಹಿಟ್ಟದು ಅದೇ ಥರನೇ ಮಾಡೋದು. ಬಟ್ ನಾನು ಒಂದೊಂದು ಸಲ ಎಕ್ಸ್ಟ್ರಾ ಬೇಯಿಸ್ಕೋತೀನಿ. ಸೊ ಈ ರೀತಿ ನೀಟಾಗಿ ಚೆನ್ನಾಗಿ ಮುದ್ದೆ ಕಟ್ಕೊಂಡು ಆಮೇಲೆ ನಾನು ಬಂದು ನಾದ್ಕೋಬೇಕು ಚೆನ್ನಾಗಿ. ಆದಷ್ಟು ಜಾಸ್ತಿ ಗಟ್ಟಿ ಆಗದೆ ಸಾಫ್ಟ್ ಸಾಫ್ಟಾಗಿರೋ ಥರ ಜಸ್ಟ್ ಕೈಯಲ್ಲಿ ಈ ಥರ ತೇವ ಇಲ್ದಿರೋ ಮುಟ್ಟಿದ್ರೂ ಕೂಡ ಕೈಗೆ ಅಂಟ್ಕೋಬಾರ್ದು, ಆ ರೀತಿ ಬೇಯಿಸ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಬೆಂದಿತ್ತು. ಸೊ ಬೇಯಿಸ್ಕೊಳ್ಳೋವಾಗ ಒಂಚೂರು ಎಣ್ಣೆ ಕೂಡ ಆ್ಯಡ್ ಮಾಡ್ಕೋಬೋದು ನೀರು ಕುದಿಯೋ ಸ್ಟೇಜಲ್ಲೇ, ಇನ್ನೂ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ.
ಇದು ನೀಟಾಗಿ ಎಲ್ಲ ನಾದ್ಕೊಂಡಿದ್ದಾದಮೇಲೆ ಫಸ್ಟ್ ಮುದ್ದೆ ಬಂದು ನಮ್ಮ ಮನೆಯವ್ರು ಕಟ್ಕೋತೀನಿ ನಾನು. ಮುದ್ದೆ ಕಟ್ಬಿಟ್ಟು ಅದ್ರಲ್ಲಿ ಕಡುಬು ಕಟ್ಕೊಬಿಡ್ತೀನಿ. ಆಮೇಲೆ ನಮಗೆ ಮಾಡ್ಕೊಳ್ಳೋವಾಗ ಲೇಟಾಗೆ ಮಾಡ್ಕೊಳ್ತೀನಿ, ಯಾಕಂದರೆ ಅವ್ರಿಗೆ ಬಿಸಿ ಬಿಸಿ ಕೊಡೋದು ಯಾವಾಗಲೂ ಅಷ್ಟೇ ತಿನ್ನೋದಕ್ಕೆ ನಾನು ಬಿಸಿ ಬಿಸಿ ಕಡುಬು ಕಟ್ಟಿ ಕೊಟ್ಬಿಡ್ತೀನಿ. ಟೈಮ್ ಇತ್ತು ಅಂತಂದರೆ ಚಿಕ್ಕ ಚಿಕ್ಕದಾಗಿ ಕಟ್ಕೊಡ್ತೀನಿ, ಕೆಲವು ಟೈಮಲ್ಲಿ ಮೀಡಿಯಮ್ ಸೈಜಲ್ಲಿ ಕಟ್ತೀನಿ. ನಮಗೆ ಬಂದು ನಮಗೆ ಮಕ್ಕಳಿಗೆಲ್ಲನೂ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ಕೊಳ್ತೀನಿ, ಯಾಕಂದರೆ ನನಗೆ ಕೆಲಸ ಉಳಿಬೇಕು ಅದಕ್ಕೋಸ್ಕರ. ಸೊ ನಮ್ಮ ಮನೆಯವ್ರಿಗೆ ಮಾತ್ರ ಸ್ವಲ್ಪ ನೋಡಿ ನೋಡಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋದಷ್ಟೇ. ಸೊ ಇದು ಬಿಸಿ ಇರೋ ಸ್ಟೇಜಲ್ಲೇ ಕೈಗೆ ತಣ್ಣೀರು ಅದ್ಕೊಂಡು ಚೆನ್ನಾಗಿ ರೀತಿ ನಾದ್ಕೋಬೇಕು. ಕೆಲವ್ರು ತುಪ್ಪ ಮತ್ತು ಬೆಣ್ಣೆ ಇಂಥವನ್ನೆಲ್ಲ ಅದ್ಕೊಂಡು ನಾ ನಾದ್ಕೋತಾರೆ, ನಮ್ಮ ಮನೆಯವ್ರಿಗೆ ಅದ್ರ ಫ್ಲೇವರ್ ಇಷ್ಟ ಆಗಲ್ಲ. ಅದಕ್ಕೋಸ್ಕರನೇ ನಾನು ಬರೀ ನೀರಲ್ಲೇ ಈ ರೀತಿ ಅದ್ಕೊಂಡು ಚೆನ್ನಾಗಿ ನಾದ್ಕೋತೀನಿ. ಚೆನ್ನಾಗಿ ಸಾಫ್ಟಾಗಿ ಗಂಟಿಲ್ದಂಗೆ ಮಾಡ್ಕೋಬೇಕು. ನೀರು ಎಷ್ಟು ಬಿಸಿ ಆಗುತ್ತೋ ಅಷ್ಟು ಒಳ್ಳೆಯದು. ಅಷ್ಟು ಬಿಸಿ ನೀರಲ್ಲೇ ಅಕ್ಕಿ ಹಿಟ್ಟು ಹಾಕಿ ನಾವು ಗಂಟಿಲ್ದಂಗೆ ಒಂದು ಸತಿ ಕಲಿಸ್ತೀವಲ್ಲ, ಅದರಲ್ಲಿ ಏನಾದರೂ ಸಾಫ್ಟ್ನೆಸ್ಸನ್ನು ಹೊಂದ್ಕೊಳ್ಳುತ್ತೆ. ನಾವು ಎರಡನೇ ಸತಿ ಮೂರನೇ ಸತಿ ಕಟ್ಟೋದ್ರಲ್ಲಿ ನಮಗೆ ಸಾಫ್ಟ್ನೆಸ್ ಬರಲ್ಲ. ಸೊ ಚೆನ್ನಾಗಿ ಹಿಟ್ಟನ್ನು ಬಂದು ನಾದಿ ನಾದಿ ಆಮೇಲೆ ಈ ರೀತಿ ಮುದ್ದೆ ಕಟ್ಕೊಂಡು, ಈಗ ಇನ್ನೇನಿಲ್ಲ ಕಡುಬು ಕಟ್ಟೋದಷ್ಟೇ. ಸೊ ಜಾಸ್ತಿ ಬಿಸಿ ಇತ್ತು. ಸೊ ಇವತ್ತು ಅದೇನೋ ಗೊತ್ತಿಲ್ಲ, ಕರೆಕ್ಟಾಗಿ ನಿಧಾನವಾಗಿ ಸಾಫ್ಟಾಗಿ ಚೆನ್ನಾಗಾಗಿತ್ತು. ಇಷ್ಟು ದಿವಸ ಏನೋ ಮಾಡೋವಾಗ ಟೆನ್ಷನ್ ಟೆನ್ಷನಲ್ಲಿ ಮಾಡ್ತಿದ್ದೆ, ಬಟ್ ಇವತ್ತಂತೂ ಅಷ್ಟೇ ಚೆನ್ನಾಗಾಗಿತ್ತು. ಸೊ ಈಗೇನಿಲ್ಲ, ಚಿಕ್ಕದಾಗಿ ಈ ರೀತಿ ಒಂದು ಉಂಡೆ ತಗೊಂಡು, ಬಿಸಿ ಸಿಕ್ಕಾಪಟ್ಟೆ ಬಿಸಿ, ಒಂದು ನಾಲ್ಕೈದು ಮಾಡೋವರೆಗೂ ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ. ಆಮೇಲೆ ಬಂದು ಮಾಡ್ತಾ ಮಾಡ್ತಾ ಸರಿ ಹೋಗುತ್ತೆ. ನನ್ನ ಹತ್ರ ಯಾವುದೇ ರೀತಿ ಅಚ್ಚೋ ಯಾವುದು ನಾನು ಯೂಸ್ ಮಾಡಲ್ಲ. ನಾನು ಏನಿದ್ರು ಹ್ಯಾಂಡ್ ನನ್ನ ಕೈಯಲ್ಲೇ ನನಗೆ ಅದು ಕಡುಬು ಕಟ್ಟಿದ್ರೇ ಸಮಾಧಾನ. ನನಗೆ ಆರ್ಟಿಫಿಷಿಯಲ್ ಥರ ಕಾಣಿಸೋದು ಇಷ್ಟನೇ ಆಗಲ್ಲ. ಸೊ ಈ ರೀತಿ ನಿಧಾನವಾಗಿ ನೋಡಿ ನೋಡಿ ನಾದ್ಕೊಂಡು ಆಮೇಲೆ ನಿಧಾನವಾಗಿ ಈ ರೀತಿ ಚಿಕ್ಕ ಚಿಕ್ಕದಾಗಿ, ಆದಷ್ಟು ತೆಳು ತೆಳು ಬರಬೇಕು, ದಪ್ಪ ದಪ್ಪ ಬರಬಾರ್ದು, ತೆಳು ಬರೋ ಥರ ಈ ಥರ ಮಾಡಿಕೊಂಡು ಅದರೊಳಗಡೆ ಹೂರಣ ಹಾಕಿ. ನನಗೆ ತುಂಬ ಬಿಸಿ ಅನ್ನಿಸ್ತಿತ್ತು, ಬಟ್ ಆದ್ರೂ ಮಾಡಿದೆ ನಾನು. ಬಿಸಿ ಬಿಸಿಯಾಗಿ ಕೊಟ್ಟರೆ ಅವರು ಖುಷಿಯಾಗಿ ತಿಂತಾರೆ. ತಣ್ಣಗಾಗ್ಬಿಡ್ತು ಅಂತಂದರೆ ಇದು ನಾನು ಅಬೇಲ್ ಮತ್ತೆ ಬೇಯಿಸಲ್ಲ. ಸೊ ಅದಕ್ಕೋಸ್ಕರ ಆದಷ್ಟು ಅವ್ರಿಗೆ ಬೇಗ ಬೇಗ ಬಿಸಿ ಬಿಸಿಯಾಗೇ ಕೊಟ್ಟೆ. ಚೆನ್ನಾಗಿದೆ ಅಂತಂದರು, ಬೇಗ ಖಾಲಿ ಮಾಡಿಬಿಟ್ರು. ಅದರಲ್ಲೇ ಗೊತ್ತಾಗುತ್ತೆ ಅವ್ರು ಹೇಳಬೇಕಾಗಿರೋದೇನಿಲ್ಲ, ಅಪ್ರಿಷಿಯೇಟ್ ಅನ್ನೋದು ಖಾಲಿ ಮಾಡೋವಾಗ ನಮಗೆ ಗೊತ್ತಾಗುತ್ತೆ. ನಾನು ಬಂದು ಹೇಗಿದೆ ಚೆನ್ನಾಗಿದೆ ಅಂತ ಒಂದೊಂದು ಸತಿ ಕೇಳ್ತೀನಿ, ಬಟ್ ಒಂದೊಂದು ಸತಿ ಕೇಳೋದೇ ಇಲ್ಲ. ಯಾಕಂದರೆ ಅವ್ರು ತಿನ್ನೋದ್ರಲ್ಲೇ ಗೊತ್ತಾಗುತ್ತೆ, ಓ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ, ಅದಕ್ಕೆ ತಿಂತಿದ್ದಾರೆ ಅಂತ. ಸೊ ಅದಕ್ಕೆ ನಾನು ಮಾಡಿ ಕೊಟ್ಟೆ. ಒಂದೇ ಸಮನೆ ಎಲ್ಲ ಖಾಲಿ ಮಾಡಿಬಿಟ್ಟಿದ್ರು. ಸೊ ಚೆನ್ನಾಗಿ ಬಂದಿತ್ತು. ಆಮೇಲೆ ಟೇಸ್ಟ್ ನೋಡಿದ್ದು ನಾನು. ನಾನು ಮಾಡೋವಾಗ ಟೇಸ್ಟು ತಿಂದು ನೋಡಲೇ ಇಲ್ಲ. ನಮ್ಮ ಮನೆಯವ್ರು ತಿಂದಾದಮೇಲೆ ನಾನು ತಿಂದು ನೋಡಿದೆ, ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು. ಅಷ್ಟೊಂದು ಸ್ವೀಟ್ ಇಲ್ಲ, ಉಪ್ಪು ಕೂಡ ನೋಡಿ ಹಾಕಿದ್ದೆ. ಫ್ಲೇವರ್ಫುಲ್ ಚೆನ್ನಾಗಿತ್ತು. ಹಸೆ ಕಡಲೆ ಬೀಜ ಹುರಿದಿದ್ದು, ಒಣಕೊಬ್ಬರಿ ಬಂದು ಚೆನ್ನಾಗಿ ಅದನ್ನು ಕೂಡ ಹುರ್ಕೊಂಡು ಹಾಕಿದ್ದು, ಏಲಕ್ಕಿ ಜೊತೆಗೆ ಹಾಕಿ ಗ್ರೈಂಡ್ ಮಾಡಿದ್ದು. ಟೇಸ್ಟ್ ವೈಸ್ ಬಂದು ಎಲ್ಲ ಮೈಲ್ಡಾಗಿ, ಈ ಎಗ್ಟೊಡಿಯುತ್ತೆ ಅಂತಾರಲ್ಲ ತಿನ್ನೋವಾಗ, ಆ ರೀತಿ ಫೀಲ್ ಆಗಲೇ ಇಲ್ಲ. ನಾನೇ ಮೂರ್ನಾಲ್ಕು ತಿಂದ್ಬಿಟ್ಟೆ ಅಂದರೆ ನೋಡಿ ಇನ್ನೆಷ್ಟು ಚೆನ್ನಾಗಾಗಿರುತ್ತೆ ಅಂತ. ಒಂದು ಸತಿ ಈ ರೀತಿ ಟ್ರೈ ಮಾಡಿ ನೋಡಿ. ಕೆಲವರು ಕಪ್ಪಾಗಿರುತ್ತೆ, ನಾನು ಕೆಲವ್ರ ಮನೆಗಳು ನೋಡಿದ್ದೀನಿ, ಕಡುಬು ಬಂದು ಕಪ್ಪು ಕಾಣಿಸುತ್ತೆ ಒಳಗಡೆ ಹೂರ್ಣನೇ ಅವರು ಕಪ್ಪು ಎಳ್ಳು ಹಾಕಿ ಮಾಡಿರ್ತಾರೆ. ಬಟ್ ಅದೂ ಒಂದು ರೀತಿ ಆರೋಗ್ಯಕ್ಕೆ ಒಳ್ಳೇದೇ. ಬಟ್ ನಾನು ಬಿಳಿ ಎಳ್ಳು ಯೂಸ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಹಸೆ ಕಡಲೆ ಬೀಜದಲ್ಲಿ ನನಗೆ ಸಿಪ್ಪೆ ಇರಬಾರ್ದು, ಅದನ್ನು ತೆಗೆದುಬಿಡ್ತೀನಿ. ನನಗೆ ಈ ರೀತಿ ಕಲರ್ಡಾಗಿದ್ರೇ ನೋಡೋಕ್ಕೆ ನನಗೂ ಇಷ್ಟ ಆಗೋದು, ತಿನ್ನೋರ್ಗು ಅದು ಮೈಲ್ಡಾಗಿ ಅನಿಸುತ್ತೆ. ಈಗ ಟಚ್ ಫೀಲ್ ಅಂತ ಟೇಸ್ಟ್ ಹೇಗೋ ಟಚ್ ಫೀಲು ಅಷ್ಟೇ, ಕಣ್ಣಲ್ಲಿ ನೋಡೋ ರೀತಿಯೂ ಅಷ್ಟೇ, ನಮಗೆ ಫುಡ್ಡಿನ ಒಂದು ಕ್ವಾಲಿಟಿಯನ್ನು ಹೇಳುತ್ತೆ ಅಲ್ವಾ. ಸೊ ಕಣ್ಣಲ್ಲೇ ಹೇಳ್ಬಿಡ್ಬೋದು ಅದು ಹೇಗಿದೆ ಅಂತ, ಟಚ್ಚಲ್ಲಿ ಹೇಳ್ಬೋದು ಅದು ಬೆಂದಿದೆಯಾ ಇಲ್ವಾ ಅಂತ, ಟೇಸ್ಟಲ್ಲಿ ಹೇಳ್ಬೋದು ಅದು ಹೇಗಿದೆ ಅಂತ. ಸೊ ಈ ರೀತಿ ಮೂರು ಸಂಬಂಧಪಟ್ಟಿರೋದಲ್ವಾ. ಸೊ ನಾನು ಆಗಾಗ್ಗೆ ಆದಷ್ಟು ಕಲರ್ಫುಲ್ಲಾಗಿರೋ ಥರನೇ ಮಾಡ್ಕೊಳ್ತೀನಿ. ನಿಧಾನವಾಗಿ ಫಸ್ಟ್ ಏನು ಮಾಡಿದೆ, ಒಂದು ಐದರಿಂದ ಆರು ಕಡುಬು ಮಾಡಿ ಅವ್ರಿಗೆ ಕೊಟ್ಬಿಟ್ಟೆ ತಿನ್ನಲಿ ಅಂತ. ಆಮೇಲೆ ಅವ್ರಿಗೆ ಎಕ್ಸ್ಟ್ರಾ ಮಾಡಿ ನಾನು ಹಾಟ್ ಪಾಟಲ್ಲಿ ಹಾಕಿ ಎತ್ತಿಟ್ಬಿಟ್ಟೆ. ಅವರು ಸಂಜೆನೇ ಬರ್ತೀನಿ ಕೆಲಸ ಇದೆ ಅಂತಂದರು. ಸರಿ ಆಯಿತು ಅಂತ ಸಂಜೆಗೆ ಹಾಟ್ ಪಾಟಲ್ಲಿ ಇಟ್ಟಿದ್ದೀನಿ. ಸಂಜೆ ಬಂದಮೇಲೆ ಅದನ್ನು ಲೈಟಾಗಿ ಇಡ್ಲಿ ತಪ್ಪಲೆಲ್ಲೋ ಇಲ್ಲಾಂದರೆ ಚಿಕ್ಕದಾಗಿ ಯಾವುದಾದ್ರೂ ಆಳವಾಗಿ ಅಗಲವಾಗಿರುವಂಥ ತಪ್ಪಲೆಯಲ್ಲಿ ನೀರು ಹಾಕಿ ಅದ್ರ ಮೇಲೊಂದು ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಬಟ್ಲೊಳಗಡೆ ಕಡ್ಬಿಟ್ಟು ತಟ್ಟೆ ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸಿದ್ರೆ ಬೆಚ್ಚ ಬೆಚ್ಚಗೆ ಬಿಸಿ ಬಿಸಿ ಆಗಿಬಿಡುತ್ತೆ. ಮತ್ತು ಸಂಜೆ ಕೊಟ್ಕೊಳ್ಳೋಣ ಅಂತ ಹೇಳಿ ಜಸ್ಟ್ ಈಗ ಮಾತ್ರ ಕೊಟ್ಟೆ. ಇದಕ್ಕಿಂತ ಇನ್ನೂ ಚಿನ್ ಚಿಕ್ಕ ಚಿಕ್ಕದಾಗಿ ಕಟ್ತೀನಿ ನಾನು ಕಡುಬು, ಬಟ್ ತುಂಬ ಬಿಸಿ ಇತ್ತು, ಅವರು ಬೇಗ ಹೋಗಬೇಕು ಹೊರಗಡೆ ಕೆಲಸಕ್ಕೆ ಅಂತ ಹೇಳ್ತಿದ್ರು. ಅದಕ್ಕೇ ನಾನು ಏನು ಮಾಡಿದೆ ಅಂದರೆ ಚಿಕ್ಕ ಚಿಕ್ಕದಾಗೇ ಕಟ್ಕೊಟ್ಟೆ. ಸೊ ಸುಮಾರೊಂದು ಆರು ಮಾಡಿದೆ ತಕ್ಷಣಕ್ಕೆ. ಆಮೇಲೆ ಫಾಸ್ಟ್ ಫಾಸ್ಟಾಗಿ ಎಲ್ಲ ಮಾಡಿ ನಮ್ಮಮ್ಮಗೆ ಫಸ್ಟು ಹಬೆ ಕಟ್ಟಿ ನಮ್ಮಮ್ಮನಿಗೊಂದು ಐದಾರು ಬೇಯಿಸ್ಕೊಂಡು ಅವ್ರಿಗೂ ಕೊಟ್ಬಿಟ್ಟು ನಮ್ಮಮ್ಮನ ಮಾತಾಡಿಸ್ಕೊಂಡು ಹಾಗೆ ನಮ್ಮ ಮನೆಯವ್ರಿಗೆ ಫ್ರೆಶ್ ಅಪ್ ಆಗೋದಕ್ಕೆ ಹೇಳಿಬಿಟ್ಟು ಅವ್ರಿಗೂ ಡ್ರೆಸ್ ಕೊಟ್ಬಿಟ್ಟು ಆಮೇಲೆ ನಾನು ಅವ್ರಿಗೆ ಚಿತ್ರಾನ್ನ ನೆಕ್ಸ್ಟು ಸಾಂಬಾರೆಲ್ಲ ಹಾಕ್ಕೊಟ್ಟೆ. ಅವರು ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋದರು. ಸೊ ಸಿಂಪಲ್ ಬರ್ತಡೇ ಅಂತಂದರೆ ಜ ಜೋರು ಆ ಥರ ಏನೂ ಇಲ್ಲ. ಸೊ ದೇವಸ್ಥಾನಕ್ಕೆ ಹೋಗೋಕ್ಕೆ ಟ ಆಗಲಿಲ್ಲ ಈ ಸಲ, ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ ಅಂತ ಸುಮ್ಮನಾದ್ವಿ. ಸೊ ಅವ್ರಿಗೆ ಕೊಟ್ಬಿಟ್ಟು ಅವ್ರಿಗೆ ಗೊತ್ತಿಲ್ದಿರೋ ವೀಡಿಯೋ ಮಾಡಿಕೊಂಡೆ ನಾನು. ಅವರದು ಪಾಪ ಅವರು ಲೆಕ್ಕ ಮಾಡಿಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಪಾಪ ಬ್ಯುಸಿಯಾಗಿದ್ದರು. ಸರಿ ಆಯಿತು ಅಂತ ಹೇಳಿ ಅವ್ರಿಗೆ ತಿನ್ನೋದಕ್ಕೆ ಕೊಟ್ಟು ಹಾಗೆ ಮನೆ ಕ್ಲೀನ್ ಮಾಡ್ಕೊಳ್ತಾ ಅವ್ರಿಗೆ ಶರ್ಟ್ಸ್ ತೆಗೆದಿದ್ದೆ ಒಂದೆರಡು. ಸೊ ವಿಟುಡಾ ಬ್ರ್ಯಾಂಡ್ದು ಅದರದ್ದು ಎರಡು ಶರ್ಟ್ಸ್ ಹೊರಗಡೆ ಇಟ್ಟು ಅವ್ರಿಗೆ ಸರ್ಪ್ರೈಸಾಗಿ ಕೊಟ್ಟಾಯಿತು. ಅವ್ರಿಗೇನು ಸರ್ಪ್ರೈಸ್ ಅಂತೇನಿಲ್ಲ, ಅವ್ರಿಗೆ ಗೊತ್ತು ನಾನು ತೆಗ್ದಿರ್ತೀನಿ ಬಟ್ಟೆ ಅಂತ. ಸರಿ ಹೊರಗೆ ಹೋಗಬೇಕು ಅಂತ ಹೇಳ್ತಿದ್ರು. ಅವ್ರಿಗೆ ಫಸ್ಟು ಹೆಲ್ಮೆಟೆಲ್ಲ ನೀಟಾಗಿ ಒರೆಸ್ಬಿಟ್ಟು ಅವ್ರನ್ನ ಕಳಿಸ್ಕೊಟ್ಟೆ. ಸೊ ಕೆಲವು ಟೈಮಲ್ಲಿ ಈ ರೀತಿಯೇ ಸಿಂಪಲ್ಲಾಗೇ ಹೋಗುತ್ತೆ, ಜೋರಂತ ಏನೂ ಇಲ್ಲ. ನಾವು ಪ್ರೀತಿಯಿಂದ ಅವ್ರಿಗೆ ನಾವೇನು ಮಾಡ್ತೀವೋ ಅಷ್ಟೇ ಸಾಕು. ಜಾಸ್ತಿ ಸೆಲೆಬ್ರೇಷನ್ನು, ದುಬಾರಿ ಗಿಫ್ಟ್ಗಳು ಆ ರೀತಿ ಎಲ್ಲನೂ ನಾವೇನು ಮಾಡಲ್ಲ. ಆದಷ್ಟು ಒಡವೆಗೆ ದುಡ್ಡು ಹಾಕ್ತೀವಿ. ಆ್ಯಂಡ್ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಕೇಕ್ ಕಟ್ಟಿಂಗ್ ಅಂಥವೆಲ್ಲ ನಮ್ಮ ಮನೆಯವ್ರಿಗೆ ನಾನು ಮಾಡಿದ್ದೇ ಇಲ್ಲ. ಸೊ ಬಳೆ ಬಗ್ಗೆ ಮತ್ತೆ ಕೇಳಿದ್ರಲ್ಲ, ಅದಕ್ಕೆ ಇನ್ನೊಂದ್ಸಲ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ಬಳೆ ಬಂದು ಟೋಟಲಾಗಿ nine one six twenty two carat hallmark. ಇದು ಸ್ಕ್ರೂ ಇರುವಂತಹ ಬಳೆ, ಮತ್ತು ಇದರಲ್ಲಿ ಸ್ಟೋನ್ ವರ್ಕ್ ಇದೆ. ಗ್ರೀನ್ ಕಲರ್ ಕಲ್ಲೊಂದು ಹಾಕಿ ಎರಡು ಹಾಕಿದ್ದಾರೆ. ಈ ಥರದ್ದು ಡಿಸೈನ್ಸ್ ಬಂದು ಈ ರೀತಿ ಇರೋದು ನವಿಲ್ ಡಿಸೈನು. ಎಷ್ಟು ಎಷ್ಟು ಅಂತ ಮತ್ತೆ ಮತ್ತೆ ದುಡ್ಡು ಕೇಳ್ತಾನೆ ಇದ್ರಿ, ನಾನು ಹೇಳಿದ್ದೆ ಆ ವಿಡಿಯೋದಲ್ಲಿ. ಇದು ಟೋಟಲಾಗೆ ಅವ್ರು ಬಂದು ನಮಗೆ three lakh ninety four thousand ಹೇಳಿದ್ರು. ಸೊ ನಾವು ಸ್ವಲ್ಪ ಬಾರ್ಗಿನ್ ಮಾಡಿ ಒಂಚೂರು ಕಡಿಮೆ ಕೊಟ್ವಿ. ಸೊ ಈ ಥರ ಎಲ್ಲ ನೋಡಿ, ಇದಕ್ಕೆ ಬಂದು ಸಿಕ್ಸ್ಟೀನ್ ಪರ್ಸೆಂಟ್ ವೇಸ್ಟೇಜ್ ಹಾಕಿದ್ದಾರೆ. ನಾನು ಫೋರ್ಟೀನ್ ಪರ್ಸೆಂಟೇ ವೇಸ್ಟೇಜ್ ಕೊಟ್ಟಿದ್ದು, ಅದರಲ್ಲಿ ಒಂದು ಸ್ವಲ್ಪ ದುಡ್ಡು ಉಳಿತಾಯ ಆಯಿತು. Three percent G S T compulsory. ಇದಕ್ಕೆ ಹತ್ತತ್ರ ಹನ್ನೊಂದು ಸಾವಿರ ರೂಪಾಯಿದ ಹನ್ನೊಂದು ಸಾವಿರದ ನಾನ್ನೂರ ಅರವತ್ನಾಲ್ಕು ರೂಪಾಯಿವರೆಗೂ ಜಿ ಎಸ್ ಟಿನೇ ಬಿತ್ತು. ಸೊ ಜಿ ಎಸ್ ಟಿನೂ ಪೇ ಮಾಡಿಬಿಟ್ಟು ಆಮೇಲೆ ನಾವು ಇದನ್ನು ಬಿಲ್ಲು ನಾನು ಎರಡು ಸಲ ಹಾಕಿದ್ರಿಂದ ಅವರು ಸ್ಪ್ಲಿಟ್ಟಾಗಿ ಬಿಲ್ ಮಾಡಿಕೊಟ್ರು ನನಗೆ. ಸೊ ಈ ರೀತಿ ಮಾಡಿಸ್ಕೊಂಡು ಸುಮತಿ ಜ್ಯುವೆಲರ್ಸಲ್ಲಿ ಯಲಹಂಕದಲ್ಲಿ ತೊಗೊಂಡಂಥ ಬ್ಯಾಂಗಲ್ ಇದು. ಸೊ ಎರಡು ಎರಡು ಬ್ಯಾಂಗಲ್ಲು. ಇದನ್ನು ಹಾಗೆ ಡೈರೆಕ್ಟಾಗಿ ಹಾಕೋಕ್ಕಾಗಲ್ಲ, ಕೈಗೆ ಹಾಕ್ಬಿಟ್ಟು ಆಮೇಲೆ ಈ ಸ್ಕ್ರೂ ಹಾಕಬೇಕು. ಈ ಸ್ಕ್ರೂ ಬಿದ್ದೋಗುತ್ತಾ ಅನ್ನೋ ಭಯ ಬೇಡ, ಇದು ಆಲ್ರೆಡಿ ಫಿಕ್ಸ್, ಇದು ನೋಡ್ಕೊಂಡು ಹಾಕಬೇಕು. ಒಬ್ಬರು ನನಗೆ ಕಮೆಂಟ್ ಮಾಡಿದ್ರಿ ಸ್ಕ್ರೂ ಸ್ವಲ್ಪ ತೆಳು ಅನ್ನಿಸ್ತು ಅಂತ. ನನಗೂ ಅದರದ್ದು ಫೀಲ್ ಆಯಿತು, ಬಟ್ ಓಕೆ ಅನ್ನಿಸ್ತು ನನಗೆ. ತುಂಬ ದಪ್ಪ ಬೇಕಾಗಿತ್ತಾ, ಇದೇ ಸಾಕಾಗಿತ್ತಲ್ವ, ಕರೆಕ್ಟಾಗಿದೆ ನನಗದು ಟಚ್ ಫೀಲಲ್ಲಿ ಗೊತ್ತಾಗ್ತಿದೆ ಸರಿ ಇದೆ ಅಂತ. ಒಂದು ವೇಳೆ ಏನಾದರೂ ಫ್ಯೂಚರಲ್ಲಿ ಬೆಂಡಾಗೋದು ಆ ರೀತಿ ಆಯಿತು ಅಂದರೆ ಅವ್ರು ಬಂದು ಮೇಂಟೈನ್ ಮಾಡಿಕೊಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ಇದ್ರಲ್ಲಿ ನೀವು ನೋಡ್ಬೋದು ಹಾಲ್ಮಾರ್ಕ್ ಇರುವಂಥದ್ದು, H U I D hallmark ಇದೆ ಇದರಲ್ಲಿ. ಸೊ ಯಲಹಂಕದಲ್ಲಿ ತೊಗೊಂಡಿದ್ದು. ಸೊ ನೋಡಿ, ನಮ್ಮ ಮನೆಯವರು ಕೊಡಿಸ್ದಂಥದ್ದು ಇದು, ನಾನು ತೊಗೊಂಡಿದ್ದಲ್ಲ, ನಮ್ಮ ಮನೆಯವ್ರು ನನಗೆ ಗಿಫ್ಟ್ ಮಾಡಿದ್ದು. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ರ ಇದೆ, ಸೊ ಅದಕ್ಕೂ ಆಗುತ್ತೆ ಅಲ್ವಾ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.